ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yes, ಇವತ್ತಿನ ವಿಡಿಯೋ ಯಾವ್ದೈತಿ ನಿಮಗ್ ಗೊತ್ತಿರ್ಬೋದು, ತಮಿಳ್ ವಿಡಿಯೋ ಗೊತ್ತಾಗಿರುತ್ತೆ. ಏನು ಎರಡ್ ಸಲ I P L ಎರಡ್ ಸಾವಿರದ ಇಪ್ಪತ್ತಾರರ ಆಕ್ಷನ್ ವಿಡಿಯೋ ಮಾಡ್ತಾನೆ ಆರ್ ಸಿ ಬಿ ಅಂತಿರ್ಬೇಕು. ಎಸ್, ಇವಾಗ ಸಿಗುತ್ತಾ ಇರೋ ನ್ಯೂಸ್ ಪ್ರಕಾರ, ಇದು ಮೋಸ್ಟ್ಲಿ ನನ್ನ ಪ್ರಕಾರ ಸೆವೆಂಟಿ ಪರ್ಸೆಂಟೇಜ್ ಕನ್ಫರ್ಮ್ ಐತಿ. ಇವ್ರಿವ್ರು ನಮ್ಮ ಆರ್ ಸಿ ಬಿಗೆ, ನಮ್ಮ ಆರ್ ಸಿ ಬಿ ಇವ್ರವ್ರನ್ನ ಆಕ್ಷನ್ ಟಾರ್ಗೆಟ್ ಮಾಡೋ ಪರ್ಸೆಂಟೇಜ್ ಹೆವಿ ಅಂದ್ರೆ ಹೆವಿ ಐತಿ. ಆ ಪ್ಲೇಯರ್ ಯಾರು, ನಮ್ಮ ಆರ್ ಸಿ ಬಿ ಇವ್ರನ್ನ ಪಿಕ್ ಮಾಡ್ಕೋಬೇಕಂತ ವಿಡಿಯೋದ ಫುಲ್ ಡಿಟೇಲ್ ಆಗಿ ಹೇಳ್ತೀನಿ. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಿ, ಹಂಗ ವಿಡಿಯೋಕ್ಕೆ ಒಂದ್ ಲೈಕ್ ಮಾಡ್ರಿ. Yes, I P L two thousand twenty six ಒಳಗ ನಮ್ಮ ಆರ್ ಸಿ ಬಿ ಹಾ ಈ ಪ್ಲೇಯರ್ ಪಿಕ್ ಮಾಡ್ದೈತ್ ಬರೀ. ಈ ಪ್ಲೇಯರ್ ಮುಂದ್ ಹೇಳ ಮುಂದ್ ಹೇಳ ಅಂತ. ಓಕೆ, ಮುಂದ್ ಹೇಳ್ತೀನಿ. ಏನಂದ್ರ ನಮ್ಮ ಆರ್ ಸಿ ಬಿ ಆರ್ ಪ್ಲೇಯರ್ ಪಿಕ್ ಮಾಡ್ಬೇಕು ಈ ಆಕ್ಷನ್ ದಾಗ ಮಿನಿಮಮ್. ಅಂದ್ರೆ ಮಿನಿಮಮ್ ಅನ್ನಕೈತಿ, ಆರ್ ಪ್ಲೇಯರ್ ಬಿಟ್ಟಾರ ಆರ್ ಪ್ಲೇಯರ್ ತಗೋಬೇಕು. ಓಕೆ, ಹಾ ಈ ಆರ್ ಪ್ಲೇಯರ್ ತಗೋಬೇಕಾರ ನಮ್ಮ ಆರ್ ಸಿ ಬಿ ಒಂದು ಸ್ಟ್ರಾಟಜಿ ಐತಿ. ಏನ್ ಸ್ಟ್ರಾಟಜಿ ಅಂದ್ರ ಅದು ಒಂದು ಇಬ್ರು ಆಲ್ರೌಂಡ್, ಇದು ಟೂ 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 ಅಂದ್ರ ಇಬ್ರು ಬೌಲರ್, ಇಬ್ರು ಬ್ಯಾಟ್ಸ್ಮನ್, ಇಬ್ರು ಆಲ್ರೌಂಡರ್. ಸೊ ನಮ್ಮ ಆರ್ ಸಿ ಬಿ ಈ ಸ್ಟ್ರಾಟಜಿ ಒಳಗೆ ಹೊಂಟದಂತ ರಿಪೋರ್ಟ್ಸ್ ಬರ್ಲತ್ತಾವ. ನನ್ನ ಪ್ರಕಾರ ಮೆನಿ ಆಫ್ the reports ಏನೈತಿ, ನಮ್ಮ ಆರ್ ಸಿ ಬಿ ತಗೋಬೇಕ ಆರ್ ಪ್ಲೇಯರ್ಸ್ ಒಳಗ ನಮ್ಮ R C B two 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 ಅಂದ್ರ ಇಬ್ರು ಬೌಲರ್, ಇಬ್ರು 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 ಬೌಲರ್ಸ್ ಮತ್ತ ಇಬ್ರು ಆಲ್ರೌಂಡರ್ಸ್, ಇಬ್ರು ಬ್ಯಾಟ್ಸ್ಮನ್, ಈ ಕ್ಯಾಟಗರಿ ತರ ನಮ್ಮ ಆರ್ ಸಿ ಬಿ ಹೊಂಟೈತಿ ಆಕ್ಷನ್ ಅಂತೇಳಿ ಸದ್ಯಕ್ಕೆ ಎಲ್ಲ ಬರ್ತಾವ ರಿಪೋರ್ಟ್ಸ್ ಐತಿ. ಮತ್ತ ಇನ್ನೊಂದ್ ನಮ್ಮ ಆರ್ ಸಿ ಬಿ ಯಾರನ್ನ ಟಾರ್ಗೆಟ್ ಮಾಡ್ದ ಅನ್ನೋದು ಬರ್ಲಾದತಿ. ಅದ್ ಯಾರ ಹೇಳ್ಕೊತಕ್ಕಿನಿ, ಆರಾಮ್ಸೆ ಕೇಳ್ಕೊತಕ್ಕಿರಿ. ಓಕೆ, ನಮ್ಮ R C B first batting ಒಳಗಿಂತ ಹೋಗೋದು, ಅದು ಬ್ಯಾಟಿಂಗ್ ಒಳಗಿಂತ ನೋಡ್ಕೊತ ತಗೊಂಡ್ ಯಾರನ್ನ ಟಾರ್ಗೆಟ್ ಮಾಡಬಹುದು ಅಂತ ಹೇಳಿ. ನಮ್ಮ ಆರ್ ಸಿ ಬಿ ಯಾರನ್ನ ಟಾರ್ಗೆಟ್ ಮಾಡ್ಲತ್ತ ಅಂದ್ರೆ ಕೇಳಿದ್ರೆ ಶಾಕ್ ಹಾಕಿರ್. R C B batting target ಯಾರಂದ್ರ, ನಮ್ಮ ಆರ್ ಸಿ ಬಿ ಯಾರನ್ನ ಟಾರ್ಗೆಟ್ ಮಾಡೋದ ಬ್ಯಾಟಿಂಗ್ ಒಳಗ ಒಂದು ವೆಂಕಟೇಶ್ ಅಯ್ಯರ್ ಅತ್ತ, ಮತ್ ಇನ್ನೊಂದು ಇನ್ನೊಬ್ರು ವೆಂಕಟೇಶ್ ಅಯ್ಯರ್ ಅಂಡ್ ಪೃಥ್ವಿ ಶಾ ಅತ್ತ. ನನಗ್ ನೋಡಿ ಸೈಕ್ ಆಗಿ ಹೋತು. ನಾ ಪುಣ್ಯಾತ್ಮ ಹೋಗಿ ರಾಹುಲ್ ತ್ರಿಪಾಠಿ ಅವ್ರು ತಗೊಂಡ್ರ ಒಂದ್ ಹೊತ್ತಿಗೆ ಯಾಕೋ ನಂಗೆ ಭರವಸೆ ಐತಿ ಈ ಸಲ ಯಾಕೋ ರಾಹುಲ್ ತ್ರಿಪಾಠಿ ಚಲೋ ಆಡಿ ನಮ್ಮ ಆರ್ ಸಿ ಬಿ ಬರ್ಬೇಕಂತ ಆಸೆ ಐತಿ ನಮ್ಗೆ ರಾಹುಲ್ ತ್ರಿಪಾಠಿ. ಅದು ನೋಡಿ ಏನಕ್ಕಾರ ಗೊತ್ತಿಲ್ಲ, ಆಕ್ಷನ್ದಾಗ ಏನ್ ಹೇಳಕ್ ಬರಲ್ಲ. ನಾ ಇವ್ರು ಆರ್ ಸಿ ಇದು ಅಪ್ಡೇಟ್ ಬರ್ತಾ ಪ್ರಕಾರ ನಮ್ಮ R C B Prithvi Shaw and Prithvi Shaw and Venkatesh Iyer ಅವ್ರ ಗಾಳ ಹಾಕ್ತೈತ ರಿಪೋರ್ಟ್ಸ್ ಬರ್ಲತ್ತೋ. ನನ್ ಪ್ರಕಾರ ನಾ ಪೃಥ್ವಿ ಶಾ ಏನಾರ ಒಂದ್ ಹೊತ್ತಿಗೆ ಒಪ್ಪೋದ್ ಅದು ಒಪ್ಪಂಗಿಲ್ಲ. ಅದಕ್ಕಾರ ಪೃಥ್ವಿ ಶಾಗ ಬಿಡ್ ಮಾಡೋದು ಬಾಳ ಕಷ್ಟ ಐತಿ ನಮ್ಮ ಆರ್ ಸಿ ಬಿ. ಅದಕ್ಕಾರ ಇಂಥ ಸಾಲ್ಟು ವಿರಾಟ್ ಕೊಹ್ಲಿ ಅಂತವ್ರು ಇಟ್ಕೊಂಡ್ ಅಲ್ಲಿ ಬ್ಯಾಕಪ್ ಪೃಥ್ವಿ ಶಾ ಅಂತವ್ರ ಯಾಕೆ ಇಟ್ಕೋತಾರ ಅಂತ ಗೊತ್ತಿಲ್ಲ. ಸೊ ಹೇಳಕ್ ಬರಲ್ಲ, ಇರ್ಲಿ, ಒಂದ್ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ ಇಟ್ಕೊಂಡ್ರೆ ಇಟ್ಕೋಬಹುದು. ಇನ್ನೊಂದು ವೆಂಕಟೇಶ್ ಅಯ್ಯರ್ ಹೇಳ್ಬೇಕಾದ್ರೆ ವೆಂಕಟೇಶ್ ಅಯ್ಯರ್ ಹೆವಿ ಅಂದ್ ಹೆವಿ ಡೌಟ್ ಐತಿ ನನಗೆ. ಅದಕ್ಕಾರ ಚೆನ್ನೈದವರು ಹೆವಿ ಅಂದ್ ಹೆವಿ ಕಾಯ್ಕೊಂಡ್ ಕೂತಾರು, ಪರ್ಸ್ ಅಂತರು ಸಿಕ್ ಸಿಕ್ಕಂಗ್ ಪರ್ಸ್ ಇಟ್ಕೊಂಡ್ ಕೂತಾರ ಚೆನ್ನೈದವರು ಆ ವೆಂಕಟೇಶ್ ಅಯ್ಯರ್ ತಗೊಳಕ. ಸೊ ನೋಡುವ, ಚೆನ್ನೈದವ್ರು ಏನ್ ಪಿಕ್ ಮಾಡ್ಲಿಕ್ಕಾರ ವೆಂಕಟೇಶ್ ಅಯ್ಯರ್ ಅವ್ರ ನಮ್ಮ ಆರ್ ಸಿ ಬಿ ಪಕ್ಕಾ ಪಿಕ್ ಮಾಡತ್ತೆ, ಆಲ್ ಔಟ್ ಹೊಕ್ಕಾರ ನಮ್ಮ ಆರ್ ಸಿ ಬಿ. ಸೊ ನೋಡಿ, ಇವ್ರಿಬ್ರು ಯುದ್ಧ ಆಗಂಗ್ ಕಾಣಿಸ್ತೈತಿ, C S K versus R C B bidding war ಆಗಂಗ್ ಕಾಣಿಸ್ತೈತಿ ವೆಂಕಟೇಶ್ ಅವ್ರ ಸಂಬಂಧ ಆಕ್ಷನ್ದಾಗ. ಸೊ ಅದನ್ನ ಕಾಯ್ದ್ ನೋಡು ನಾವ್ ಅಂತ ಹೇಳ್ತಾ, ಇನ್ನ ಎರಡನೇ ಡಿಪಾರ್ಟ್ಮೆಂಟ್ ಏನದು ಆಲ್ ರೌಂಡರ್ಸ್ ಡಿಪಾರ್ಟ್ಮೆಂಟ್. ಈ ಹೆಸರಂತ್ರ ಸ್ವಲ್ಪ ಹುದ್ರ್ಯಾಗ ಗಟ್ಟಿಟ್ಕೋರಿ, ಯಾರನ್ನ ತಗೋತಾರ ನಮ್ಮ ಆರ್ ಸಿ ಬಿ ಅಂತ ಹೇಳ್ತೀನಿ. ಒಂದ್ ಮೂರ್ ಮಂದಿ ಹೆಸರು ಅದ್ರೊಳಗ. ಆ ಮೂರ್ ಮಂದಿ ಒಳಗ ಇಬ್ ಒಬ್ಬರು ಅಂದ್ರೆ ಶಾಕ್ ಹಾಕಿರಿ. ಅದು ಒಬ್ರು ಇಂಡಿಯನ್, ಒಬ್ಬ ಒಬ್ಬ ಇಂಡಿಯನ್ ಪ್ಲೇಯರ್, ಇಬ್ರು ಆಸ್ಟ್ರೇಲಿಯನ್ ಪ್ಲೇಯರ್. ಒಬ್ಬರ ಹೆಸರು ಹೇಳ, ವಿಜಯ್ ಶಂಕರ್. ನಮ್ಮ R C B Vijay Shankar and ಆರನ್ ಹಾರ್ಡಿ, ನೆಕ್ಸ್ಟ್ ಅವ್ರದಂಗೆ ಮ್ಯಾಥ್ಯೂ ಶಾರ್ಟ್, ಈ ಮೂರ್ ಜನಕ್ಕ ಟಾರ್ಗೆಟ್ ಮಾಡದತ್ತ. ಈ ಮೂರ್ ಜನದಾಗ ಮೂರು ಮಂದಿ ಏನ್ ತಗೊಳಲ್ಲ ಎಂದು ಒಬ್ರು ಅಥವಾ ಇಬ್ರು, ಈ ಇದ್ರೊಳಗ ಒಬ್ರು ಅಥವಾ ಇಬ್ರು ಒಳಗ ಆ ಒಬ್ರದ ಇಬ್ರು ಆಟ ತಗೋತತ್ತ ನಮ್ಮ ಆರ್ ಸಿ ಬಿ. ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ಆಲ್ಮೋಸ್ಟ್ ಒಂದ್ ಸೆವೆಂಟಿ ಪರ್ಸೆಂಟೇಜ್ ಕನ್ಫರ್ಮ್ ಐತಿ. ಏನಂದ್ರ ಮ್ಯಾಥ್ಯೂ ಶಾರ್ಟ್ ನಮ್ಮ R C B bidding war ನಡೆಸೋ ಚಾನ್ಸ್ ಐತತೆ ರಿಪೋರ್ಟ್ಸ್ ಬರ್ಲತ್ತಾವ. ಸೊ ನೋಡುವ, ಏನ ಅಟ್ಟು ಕಟ್ಟು ಪರ್ಸೆಂಟೇಜ್ ಕನ್ಫರ್ಮ್ ಹೇಳತ್ತಿಲ್ಲ, ಬರ್ತಿರ್ಬೋದು, ಬಿಡ್ ಮಾಡ್ತಾರ ನಾನ್ ಅನ್ಕೋತ್ನೆ. ಮತ್ ಇನ್ನೊಂದ್ ನೆಕ್ಸ್ಟ್ ಆಲ್ರೌಂಡ್ ಡಿಪಾರ್ಟ್ಮೆಂಟ್ ಆತ. ಈಗ ಬಾಲಿಂಗ್ ಕಡೆ ಬರ್ನು. ಬಾಲಿಂಗ್ ಕಡೆ ಸಿಕ್ಕಂಗ ಅಪ್ಡೇಟ್ಸ್ ಬರತ್ತವ. ಪತ್ರಾಣಗ್ ಮಾಡ್ತಾರತ್ತ ಹೋಗಿ ಅವ್ರು ಇವ್ರು. ಪತ್ರಾಣ ಬರ್ಲಕ್ ಚಾನ್ಸ್ ಇಲ್ಲ ಹೇಳ್. ಪತ್ರಾಣ ಬರ್ಲಕ್ ಏನ್ ಚಾನ್ಸ್? ಅಲ್ಲಿ ಚೆನ್ನೈದವ್ರು ಚೆನ್ನೈದವ್ರು ಇಟ್ಕೊಂಡ್ ಕೂತಾರ. ಕೆ ಕೆ ಆರ್ ನಲ್ವತ್ತು, ಕೆ ಕೆ ಆರ್ ಸಿಕ್ಕಂಗ್ ಪರ್ಸ್ಕೊಂಡ್ ಕೂತಾರ. ಚೆನ್ನೈ ಇದು ಆರ್ ಸಿ ಬಿ ಬರ್ಲಕ್ ಅಂದ್ರೆ ಚಾನ್ಸ್ ಇಲ್ಲ ಅವರು. ಅವ್ರ ಬದ್ಲಿ ನಮ್ಮ R C B as a overseas fast bowler ಆಗಿ ಯಾರ್ ನೋಡ್ಲತ್ತಂದ್ರ ಆಂಡ್ರಿಚ್ ನೋಕಿ ಅವ್ರು ನೋಡ್ಲತ್ತಿ. ಅವ್ರನ್ ಬಿಟ್ರ ಮುಸ್ತಫಿಜುರ್ ರೆಹಮಾನ್ ಇವ್ರು, ಅವ್ರನ್ನ ಬಿಟ್ಟು ಅವ್ರನ್ನ ಗೊತ್ತಿರ್ತಾರೆ. ಬಟ್ ನಮ್ ಟೀಮ್ ನಮ್ಮ ಆರ್ ಸಿ ಬಿ ಏನೈತಿ, ಆಂಡ್ರಿಚ್ ನೋಕಿ ಅವ್ರನ್ನ as a overseas fast bowler ಆಗಿ ಆಕ್ಷನ್ ಪಿಕ್ ಮಾಡ್ಲಕ ಆಲ್ ಸೆಟ್ ಗೋ ಅಂದ್ರೆ ರೆಡಿ ಕೂತತ್ತ. ಇದಕ್ಕರ ಇವರು ಸ್ವಸ್ತ ಪ್ರೈಸ್ ಸಿಗ್ತಾರ. ಮ- ಯಾರು ಆಂಡ್ರಿಚ್ ನೋಕಿ ನಿಮ್ಗೆ ಗೊತ್ತಿದ್ದಂಗ ಐತಿ, ವರ್ಷ ಆಡ್ತಾರ, ವರ್ಷ ಇಂಜುರಿ ಹಾಕಾರು. ಸೊ ಬಾಲ್ ಅಂದ್ರೆ ಹೆವಿ ಫಾಸ್ಟ್ ಹೋಗಿತಾರ ಕರೆ ಲೈನ್ ಅಲ್ಲಿ ಅಂತ ಎಲ್ಲ ಚಲೋ ಐತ್ ಕರೆ. ಸ್ವಲ್ಪ ಇಂಜುರಿ ಆಗೋ ಕಾರಣ ಏನ ಸ್ವಲ್ಪ ಕಮ್ಮಿ ಪ್ರೈಸ್ ಹೋಗ್ತಾರೋ. ಅದು ನಮ್ಮ ಆರ್ ಸಿ ಬಿ ವರದಾನ ಆಕತಿ. ನಿಮ್ಗೆ ಗೊತ್ತ ನಮ್ಮ ಆರ್ ಸಿ ಬಿ ಫಾರ್ಮ್ ಎಲ್ಲ ಪ್ಲೇಯರ್ ಬಂದ್ ಹೆಂಗ್ ಫಾರ್ಮ್ ಇರ್ತೈತಿ. ಸೊ ನೋಡು, ನಮ್ಮ ಆರ್ ಸಿ ಬಿ ಪಿಕ್ ಮಾಡೋ ಎಲ್ಲ ಸಾಧ್ಯತೆ ಐತಿ. ಮತ್ತೆ ನಾ ಡೊಮೆಸ್ಟಿಕ್ ಅಂತ ಒಬ್ಬನ್ ಪಿಕ್ ಮಾಡೋರ್ದ ನಮ್ಮ ಆರ್ ಸಿ ಬಿ ಅವರು ಯಾರಪ್ಪ ಅಂದ್ರ ಸಿಮರ್ಜಿತ್ ಸಿಂಗ್. ಸಿಮರ್ಜಿತ್ ಸಿಂಗ್ ಅವ್ರು ನಿಮ್ಗೆ ಗೊತ್ತಿರ್ಬೇಕು, ಚೆನ್ನೈ ಟೀಮ್ ನಾಗಿದ್ರು, ಹೋದ ವರ್ಷ ಎಸ್ ಆರ್ ಎಚ್ ಟೀಮ್ ನಾಗಿದ್ರು. ಸೊ ಒಳ್ಳೆ ಫಾಸ್ಟ್ ಬೌಲರ್, ಬಲಗೈ ಫಾಸ್ಟ್ ಬೌಲರ್ ಇವರು. ಮೋಸ್ಟ್ಲಿ ನಾವ್ರ ಯಾರು ಆ ಇವ್ರ ಇವ್ರು ಯಾರಂದ್ರ ಭುವನೇಶ್ವರ್ ಕುಮಾರ್, ರಸಿಕ್ ದಾರ್ ಸಲಾಮ್ ಬ್ಯಾಕಪ್ ಆಗಿ ಇಟ್ಕೊಂಡ್ ಕಾಣಿಸ್ತಾರ. ಸೊ ಅವ್ರ ಸಂಬಂಧ ಇವ್ರು ಪಿಕ್ ಮಾಡ್ಬೋದು. ಇವ್ರು ಬಿಟ್ರೆ ಯಾರು ನಮ್ಮ ಆರ್ ಸಿ ಬಿ ಯಾರು ಅನ್ ಪಿಕ್ ಮಾಡೋದು ಸಾಧ್ಯತೆ ಇಲ್ಲ ಅಂತ ರಿಪೋರ್ಟ್ಸ್ ಬರ್ಲತ್ತಾವ. ನಾ ಏನ್ ಹೇಳ್ತಿಲ್ಲ, ಪೂರ ರಿಪೋರ್ಟ್ಸ್ ಬರ್ಲತ್ತಾವ. ಸೊ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊ ತಗೊಂಡಿನ ಯಾರನ್ನ ತಗೋತಾರೋ ಗೊತ್ತಿಲ್ಲ ನಮ್ಮ ಆರ್ ಸಿ ಬಿ ಅವರು. ನಮ್ದೇ ಆರ್ ಸಿ ಬಿನ ಬೇರೆ ಮ್ಯಾನೇಜ್ಮೆಂಟ್ ಚಲೋ ಬಂದೈತಿ. ಸೊ ನೋಡು, ಆಕ್ಷನ್ ನಮ್ಮವ್ರು ಏನ್ ಕುಕ್ ಮಾಡ್ತಾರೆ, ಏನೇನ್ ಮಾಡ್ತಾರ್ತೆ. ಸೊ ಇಷ್ಟಂತ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಪ್ಲೀಸ್ ಒಂದು ಚಾನಲ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ. ಸೊ ಮತ್ತೆ ಮಾಡಿಸ್ಕೊಂಡೆ ಎಲ್ರಿಗೂ ನಮಸ್ಕಾರ.